ಛಲವಾದಿ ನಾರಾಯಣಸ್ವಾಮಣ್ಣವರೇ, ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಬಗ್ಗೆ ನೀವು ನಾಯಿಗೆ ಹೋಲಿಕೆ ಮಾಡಿರೋದು ಸರಿಯಿಲ್ಲ. ಮೊದಲು ನಾವು ಎಲ್ಲಿದ್ರಿ, ಎಲ್ಲಿಗೆ ಬಂದ್ರಿ ಅನ್ನೋದು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ 2 ಬಾರಿ ಬಿ ಫಾರಂ ಕೊಡಿಸಿ ನಿಲ್ಲಪ್ಪ ಗೆಲ್ಲಪ್ಪ ಅಂತ ಕೊಟ್ಟವರು ಮಲ್ಲಿಕಾರ್ಜುನ ಸಾಹೇಬರು. ಅಲ್ಲಿ 2 ಬಾರಿ ನೀವು ಬಿ ಫಾರಂ ತಗೊಂಡೇನು ಗೆಲ್ಲಿಲ್ಲ. ಈಗ ಅವರು ಏನು MLC ಮಾಡಲಿಲ್ಲ, BJP ಅವರು MLA ಮಾಡಲಿಲ್ಲ. MLC ಮಾಡಿ ಪಕ್ಷಕ್ಕೆ ಕರ್ಕೊಂಡು ವಿರೋಧ ಪಕ್ಷ ನಾಯಕರು ಮಾಡಿದ್ದಾರೆ. ನಮ್ಮ ಜಾತಿ ಜನಾಂಗಕ್ಕೋಸ್ಕರ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರಗಳನ್ನು ಖಂಡಿಸಿ ಧ್ವನಿ ಎತ್ತಾರೋ ವ್ಯಕ್ತಿ ಅಂದರೆ ಪ್ರಿಯಾಂಕ್ ಖರ್ಗೆ ಸಾಹೇಬರು. ಅವರ ಬಗ್ಗೆ ತುಚ್ಛವಾಗಿ ನಾಯಿಗೆ ಹೋಲಿಕೆ ಮಾಡಿ ಮಾತಾಡೋದು ಸರಿಯಿಲ್ಲ. ಅವರು ನಮ್ಮ ಜಾತಿ ಜನಾಂಗಕ್ಕೋಸ್ಕರ ಧ್ವನಿ ಎತ್ತಾರೋ ವ್ಯಕ್ತಿ. ಅವರ ಬಗ್ಗೆ ನೀವ್ಯಾಕೆ ಎಂದಾದರೂ ನೀವು ಯಾವುದಾದ್ರೂ ಅತ್ಯಾಚಾರ ಆದ, ದಲಿತರ ಮೇಲೆ ಅತ್ಯಾಚಾರ ಆದಾಗ ಏನೋ ನಮ್ಮ ಬಗ್ಗೆ ಏನಾದರೂ ದೌರ್ಜನ್ಯ ನಡೆಸಿದಾಗ ಏನನ್ನ ಧ್ವನಿ ಎತ್ತಿದ್ರೆ ಅವರು? ನೀವು ಎತ್ತಿದ್ರಾ? ಅವ್ರನ್ನ ನಾಯಿಗೆ ಹೋಲಿಕೆ ಮಾಡ್ತಿರಲ್ಲ. ಅವರು ಚಡ್ಡಿಗಳನ್ನ ತಲೆ ಮೇಲೆ ಹೊತ್ತು ತಿರುಗಾಡಲಿಲ್ಲ, ಗುಲಾಮರಾಗಲಿಲ್ಲ. ಅಂಬೇಡ್ಕರ್ ಏನು ಹೇಳವ್ರೆ, ನಮ್ಮ ಪ್ರಶ್ನೆ ಮಾಡಿ, ಯಾಕೆ ಒಬ್ಬ ಯಾರೇ ಆಗಲಿ ನಾವು ಸಂಘಟನೆ ಮಾಡಿ, ಸಂಘಟನೆ, ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ನಾವು ಏನಿದ್ರೂ ಅದು ಪಡ್ಕೋಬೇಕು. ನಾವು ಅವರಾಗ ಅವರೇ ಕೊಡೋದಿಲ್ಲ, ಕಿತ್ಕೋಬೇಕು, ಅಧಿಕಾರನ ಕಿತ್ಕೋಬೇಕು ಅಂಥೇಳಿ 2 ಬಾರಿ ಆಯ್ಕೆಯಾಗಿ ಸಾಮಾಜಿಕ ಸೇವೆ ಮಾಡ್ತಾರೋ ಪ್ರಿಯಾಂಕ್ ಖರ್ಗೆ ಬಗ್ಗೆ ತುಚ್ಛವಾಗಿ ಮಾತಾಡಬಾರ್ದು. ಖರ್ಗೆ ಸಾಹೇಬರು ಏನಂತ ನಿಮಗೆ ಗೊತ್ತಿಲ್ಲ, ಅವ್ರಿಗೆ ಪಾಪ ಏನು ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ದಾರಲ್ಲ ನೀವು. ಅವರ ರಾಜಕೀಯ ಪ್ರತಿಭೆಯನ್ನು ನೋಡಿ ಕಾಂಗ್ರೆಸ್ ಪಕ್ಷದವರು AICC ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅವ್ರಿಗೆ ಇವ್ರಿಗೇನು ಗೊತ್ತಾಗಲ್ಲ ಅಂತೇಳಿ ಅವ್ರಿಗೆ ಕೊಟ್ಟಿದ್ರು ಅದಲ್ಲ. ಅವರ ಪ್ರತಿಭೆಯನ್ನು ನೋಡಿ ಅವ್ರು ಗುರುತಿಸಿ AICC ಅಧ್ಯಕ್ಷ ಸ್ಥಾನ ಅಂದರೆ ನಿಮಗೂ ಗೊತ್ತಲ್ಲ, ಆ ಸ್ಥಾನದಲ್ಲಿ ಕುರಿಸಿದ್ದಾರೆ. ಮುಂದೆ ಭವಿಷ್ಯದ ಪ್ರಧಾನಮಂತ್ರಿ ಅನ್ನೋದಾದರೆ ನಮ್ಮ ಜಾತಿ ಜನಾಂಗದಲ್ಲಿ ದಲಿತ ಪ್ರಧಾನಮಂತ್ರಿ ಹುದ್ದೆಗೆ ಅರ್ಹರಿರುವ ಏಕೈಕ ವ್ಯಕ್ತಿ ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೊಬ್ಬರೇ. ಪ್ರಿಯಾಂಕ್ ಖರ್ಗೆ ಸಾಹೇಬರು ಮುಂದಿನ ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಆಗಲಿರುವ ಏಕೈಕ ವ್ಯಕ್ತಿ. ಅವರ ಬಗ್ಗೆ ಹೀನಾಯವಾಗಿ ತುಚ್ಛವಾಗಿ ಮಾತನಾಡಬಾರ್ದು.
ನೀವು ಒಬ್ಬರ ಮೆಚ್ಚುಗೆಗೋಸ್ಕರ ಮಾತಾಡಬೇಡ್ರಿ. ನಮ್ಮ ಜಾತಿ ಜನಾಂಗಕ್ಕೋಸ್ಕರ ನೀವು ಎಷ್ಟು ಧ್ವನಿ ಎತ್ತಿದ್ರಿ. ಅವರು ನಾಯಿಗಳು ಬೊಗಳ್ತಾವೆ ಅಂತ ಹೇಳ್ತಾ ಇದ್ದಾರಲ್ಲ, ನಾಯಿಗಳಿಗೆ ಹೋಲಿಕೆ ಮಾಡ್ತಿದ್ದಾರಲ್ಲ, ನಮಗೆ ಒಂಥರ ಬೇಜಾರಾಗಲ್ಲ. ನಾವು ನಮ್ಮ ಸಮುದಾಯದ ಒಬ್ಬ ಇವ್ರನ್ನ ನಿಮ್ಮನ್ನು ವಿರೋಧ ಪಕ್ಷ ಸ್ಥಾನದಲ್ಲಿ ಕೂರಿಸಿರೋದು ಯಾಕೆ ಹೇಳ್ರಿ? ನೀವು ನಮ್ಮ ಜನಾಂಗನ ತುಚ್ಛವಾಗಿ ಬೈಲಿ, ಅವರಿವರು ಯಾಕೆ ಧ್ವನಿ ಎತ್ತಾರೆ, ಧ್ವನಿ ಇಲ್ದ್ರೆ ಮಾಡಲಿ, ಧ್ವನಿ ಎತ್ತುವವ್ರ ವಿರುದ್ಧ ನೀವು ಹರಿ ಹಾಯಬೇಕು, ಅವ್ರನ್ನ ತುಳಿಬೇಕು, ಅವ್ರ ವರ್ಚಸ್ ಕಡಿಮೆ ಮಾಡಬೇಕು ಅಂತ ಏನೋ ಕಳಿಸಿದಾರ? ನೀವು ಯಾಕೆ ಈ ಥರ ಅವ್ರನ್ನ ಹೋಲಿಕೆ ಮಾಡ್ತಿದ್ದೀರಿ? ಯಾರಿಗೋಸ್ಕರ, ಯಾರ ಓಲೈಕೆಗೋಸ್ಕರ ನೀವು ಆ ಥರ ಮಾತಾಡ್ತಾ ಇದ್ದೀರಿ? ಮುಂದೆ ಏನಾದರೂ ಮಾತಾಡಬೇಕಾದ್ರೆ ಬಾಯಿ ಹಿಡಿತದಲ್ಲಿರಲಿ. ಅವರು ಏನು ಮಾಡ್ತಿದ್ದಾರೆ, ಯಾವ ತಪ್ಪು ಮಾಡ್ತಿದ್ದಾರೆ, ಏನು ಕೇಳ್ತಿದ್ದಾರೆ, ಏನಕ್ಕೆ ವಾಯ್ಸ್ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಮಾಡ್ಕೊಂಡು ಅದ್ರ ಮುಂದೆ ನೀವು ಬೇಕಾದರೆ ಹೇಳ್ರಿ, ಇದು ಸರಿ ಇಲ್ಲ, ಈ ಥರ ಮಾತಾಡಬೇಕು, ಈ ಥರ ಮಾತಾಡಿದ್ದಾರೆ, ಅದು ತಪ್ಪು ಅಂತ ಹೇಳ್ರಿ. ನೀವು ಒಬ್ಬರು ಓಲೈಕೆಗೋಸ್ಕರ ಈ ಥರ ನಮ್ಮ ಜಾತಿ ಜನಾಂಗನ ಬಲಿ ಕೊಡಬೇಡ್ರಿ. ನೀವು ಎಲ್ಲೋ ಇದ್ದೀರಿ, ಅಲ್ಲೇ ಇರ್ರಿ, ನೀವು ಬೆಳೀರಿ. ಅದು ನಾವು ಅವ್ರಿಗೆ ಅವ್ರು ಎಂದಾದರೂ ನೀವು ಮೇಲೆ ಬರಬೇಡ್ರಿ, ನೀವು ಗೆಲ್ಲಬೇಡ್ರಿ ಅಂತ ಏನನ್ನು ಹೇಳಿದಾರ. ಅವರು ಸ್ವ ಇಚ್ಛೆ ಜನ ಅಭಿಪ್ರಾಯದೊಂದಿಗೆ ಅವ್ರು ಗೆದ್ದು ಮೇಲ್ದರ್ಜೆಗೆ ಹೋಗಿ ಮುಂದೆ ಅಲ್ಲಿ ಸಂಸತ್ನಲ್ಲಿ ಅವರು ನಮ್ಮ ಜಾತಿ ಜನಾಂಗಕ್ಕೋಸ್ಕರ ಧ್ವನಿ ಎತ್ತಿದ್ದಾರೆ. ಅಂಥವ್ರ ವಿರುದ್ಧ ನೀವು ತುಚ್ಛವಾಗಿ ಮಾತಾಡಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಾನ ನೀವೇ ಕಳ್ಕೊಂತಿರ್ತೀರಿ. ಇದು ಎಚ್ಚರಿಕೆ.